ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಹದಿನೈದನೇ ಅಧ್ಯಾಯ ಮೂವತ್ತೈದರ ಮೇಲ್ಪಟ್ಟು ನಾವು ಧ್ಯಾನಿಸೋಣ. ಹದಿನೈದನೇ ಅಧ್ಯಾಯದ ಹಿಂದಿನ ವಾಕ್ಯ ವಾಕ್ಯಗಳನ್ನ ನಿನ್ನೆ ಮೊನ್ನೆ ನಾವು ಧ್ಯಾನ ಮಾಡಿದ್ದೇವೆ. ಇದರ ಟೈಟಲ್ ನೋಡುವುದಾದರೆ ಪುನರುತ್ಥಾನದ ಪರಿಣಾಮ. ಒಂದು ಪಂಗಡ ಪುನರುತ್ಥಾನ ಇದೆ ಎಂದು ನಂಬುತ್ತಿದ್ದರು, ಮತ್ತೊಂದು ಗುಂಪು ಸತ್ತವರಿಗೆ ಪುನರುತ್ಥಾನ ಇಲ್ಲ ಎಂದು ವಾದ ಮಾಡುತ್ತಿದ್ದರು. ಆದರೆ ಕ್ರೈಸ್ತರಾದ ನಾವು ನಮ್ಮ ವಿಶ್ವಾಸ, ನಮ್ಮ ನಮ್ಮ ವಿಶ್ವಾಸಕ್ಕೆ ಆಧಾರ ದೇವರು ತಮ್ಮ ಅಪಾರ ಕರುಣೆಯಿಂದ ಪ್ರಭು ಯೇಸು ಕ್ರಿಸ್ತರನ್ನು ಸಾವಿನಿಂದ ಪುನರುತ್ಥಾನಕ್ಕೆ ಎಬ್ಬಿಸುವುದರ ಮೂಲಕ ನಮಗೆ ಹೊಸ ಜನ್ಮವನ್ನು, ನಮಗೆ ನಂಬಿಕೆ ನಿರೀಕ್ಷೆಯನ್ನು ನೀಡಿದ್ದಾರೆ. ಅದೇನೆಂದರೆ ನಾವು ಸಹ ಯೇಸುವಿನಂತೆ ಪುನರುತ್ಥಾನಗೊಂಡು ಸ್ವರ್ಗರಾಜ್ಯದಲ್ಲಿ ಶಾಶ್ವತವಾದ ಜೀವವನ್ನ, ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುತ್ತೇವೆ ಎಂಬುದಾಗಿ. ಮೂವತ್ತೈದನೇ ವಚನ, ಸತ್ತವರನ್ನು ಮರಳಿ ಜೀವಂತರಾಗಿಸುವುದು ಹೇಗೆ ಸಾಧ್ಯ? ಅದು ದೇಹಾಕೃತಿ ಹೇಗಿರುತ್ತದೆ ಎಂದು ಯಾರಾದರೂ ಕೇಳಿಯಾರು? ಸತ್ತವರು ಮತ್ತೆ ಹೇಗೆ ಜೀವಕ್ಕೆ ಎಬ್ಬಿಸಲ್ಪಡುವರು? ಕಾರಣ, ಅವರ ಶರೀರದ ರಕ್ತ ಮಾಂಸ ದಿನೇ ದಿನೇ ಕೊಳೆತು ಹೋಗುತ್ತದೆ. ಸಮಾಧಿ ಮಾಡುವಾಗ ಹುಳುಗಳು ತಿಂದು ನಷ್ಟಪಡಿಸಿರುತ್ತದೆ. ಆದ ಕಾರಣ ಅವನು ಮತ್ತೆ ಹೇಗೆ ಜೀವಂತವಾಗಿ ಎದ್ದು ಬರಲು ಸಾಧ್ಯ ಎಂದು ಯಾರಾದರೂ ನಿಮ್ಮನ್ನು ಕೇಳಿಯಾರು? ಮತಿಹೀನನೇ, ಅಂದರೆ ಮೂರ್ಖರಾಗಿ ನಡೆದುಕೊಳ್ಳಬೇಡಿ. ನೀನು ಬಿತ್ತಿದ ಬೀಜ ಸಾಯದಿದ್ದರೆ ಅದು ಜೀವ ತಾಳುವುದುಂಟೆ? ನೀನು ಬಿತ್ತುವುದು ಗೋಧಿಯನ್ನು ಅಥವಾ ಇನ್ನಾವುದೋ ಕಾಳನ್ನು, ಮುಂದಕ್ಕೆ ಬೆಳೆಯಲಿರುವ ಇಡೀ ಗಿಡವನ್ನಲ್ಲ. ಭೂಮಿಯಲ್ಲಿ ನಾವು ಏನನ್ನ ಬಿತ್ತುತ್ತೇವೋ ಅದು ಭೂಮಿ ಒಳಗಡೆ ತನ್ನ ಸ್ವಂತ ಆಕೃತಿಯನ್ನ, ನೈಜತನವನ್ನ ಕಳೆದುಕೊಂಡು ಅದು ಮತ್ತೊಂದು ರೂಪದಲ್ಲಿ ಭೂಮಿಯಿಂದ ಹೊರಗಡೆ ಉತ್ಥಾನಗೊಳ್ಳುತ್ತದೆ, ಹೊಸ ಜೀವದಲ್ಲಿ ಕಾಣಿಸಿಕೊಳ್ಳುತ್ತದೆ. ಆ ಅದಕ್ಕಾಗಿ ಹ್ಮ್ ನಾವೀಗ ಒಂದು ಯಾವುದೇ ವಸ್ತುವನ್ನ ಭೂಮಿಯಲ್ಲಿ ಬಿತ್ತನೆ ಮಾಡಿದರೂ ಸಹ ಅದು ಸಾಯದ ಹೊರತು, ಯೋಹಾನ ಹನ್ನೆರಡು ವಚನ ಇಪ್ಪತ್ನಾಲ್ಕರಲ್ಲಿ ಪ್ರಭು ಯೇಸು ಹೇಳಿದರು, ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಮಡಿಯದ ಹೊರತು, ಸಾಯದ ಹೊರತು ಅದು ಹೆಚ್ಚು ಫಲವನ್ನು ಕೊಡಲು, ಫಲಭರಿತವಾಗಲು ಸಾಧ್ಯವಿಲ್ಲ. ಅದು ಭೂಮಿಯಲ್ಲಿ ಬಿತ್ತಿ ಸಾಯದಿದ್ದರೆ ಅದು ಒಂಟಿಯಾಗಿಯೇ ಉಳಿದುಕೊಳ್ಳುತ್ತದೆ. ಅದರಿಂದ ಫಲಗಳನ್ನು ನಾವು ಎದುರು ನೋಡಲು ಸಾಧ್ಯವಿಲ್ಲ ಎಂಬುದಾಗಿ.
ಈ ಭೂಮಿಯ ಸ್ವಭಾವ ಏನೆಂದರೆ, ಈ ಭೂಮಿಯಲ್ಲಿ ಏನೆಲ್ಲ ನಾವು ಬಿತ್ತುತ್ತೇವೋ ಅದು ನಮಗೆ ಮತ್ತೆ ಮರಳಿ ಕೊಡುತ್ತದೆ. ಒಂದು ಮಾವಿನ ಹಣ್ಣು ತಿಂದು ಮಾವಿನ ಬೀಜವನ್ನು ಬಿಸಾಡಿದರೆ ಅದು ಮಳೆ ಬಂದು ಆ ಬೇರೂರಿದಾಗ ಅದು ಮತ್ತೆ ನಮಗೆ ಒಂದು ಹೆಮ್ಮರವಾಗಿ ಅನೇಕ ಫಲಗಳನ್ನು ಕೊಡುತ್ತದೆ. ಆದ ಕಾರಣ ಸರ್ವೇಶ್ವರನಾದ ತಂದೆ ದೇವರಿಗೆ ಚೆನ್ನಾಗಿ ಗೊತ್ತಿತ್ತು, ತನ್ನ ಏಕೈಕ ಪುತ್ರನಾದ ಯೇಸು ಕ್ರಿಸ್ತರನ್ನ ಈ ಭೂಲೋಕಕ್ಕೆ ಕಳುಹಿಸಿ ಭೂಮಿಯಲ್ಲಿ ಮರಣದ ಮೂಲಕ ಅವರು ಬಿತ್ತನೆ ಮಾಡಿದ ಕಾರಣ ಯೇಸು ಸತ್ತು ಅವರು ಪುನರುತ್ಥಾನಗೊಳ್ಳುವುದರ ಮೂಲಕ ಕೋಟ್ಯಾನುಕೋಟಿ ಜನಸಂಖ್ಯೆ ಸ್ವರ್ಗ ರಾಜ್ಯಕ್ಕೆ ಬರುವಂತೆ ದೇವರು ಫಲವನ್ನ ಪಡೆದುಕೊಂಡರು. ಅದಕ್ಕೆ ಯೆಶಾಯ ಐವತ್ತ ಮೂರು ಹನ್ನೆರಡರಲ್ಲಿ ತನ್ನ ಪ್ರಾಣ ಯಾತನೆಯ ಫಲವನ್ನು ಅವನು ಕಾಣುವನು ಎಂಬುದಾಗಿ. ಅವರು ಪ್ರಾಣ ಯಾತನೆ ಪಟ್ಟು ಮರಣ ಹೊಂದಿ ಭೂಮಿಯಲ್ಲಿ ಅಡಕ ಮಾಡಲ್ಪಟ್ಟ ಕಾರಣ ಅದರ ಫಲವಾಗಿ ಕೋಟ್ಯಾನುಕೋಟಿ ಜನರು ನಿತ್ಯ ಜೀವಕ್ಕೆ, ಸ್ವರ್ಗಕ್ಕೆ ಹೋಗುವ ಅವಕಾಶವನ್ನ ಪಡೆದುಕೊಂಡರು. ದೇವ್ ನೀನು ಬಿತ್ತುವುದು ಗೋಧಿಯನ್ನು ಅಥವಾ ಇನ್ನಾವುದೋ ಕಾಳನ್ನು, ಮುಂದಕ್ಕೆ ಬೆಳೆಯಲಿರುವ ಇಡೀ ಗಿಡವನ್ನಲ್ಲ. ದೇವರು ತಮ್ಮ ಚಿತ್ತಾನುಸಾರ ಅದಕ್ಕೆ ದೇಹಾಕೃತಿಯನ್ನು ಕೊಡುತ್ತಾರೆ. ಒಂದೊಂದು ಬೀಜಕ್ಕೂ ಅದರದರ ದೇಹ ಆಕೃತಿಯನ್ನು ಕೊಡುತ್ತಾರೆ. ಯೇಸುವನ್ನ ಸಮಾಧಿ ಮಾಡಿದ್ದು ಅವರ ಶರೀರದ ರೂಪ ಹೇಗಿತ್ತು? ಕಲ್ವಾರಿ ಶಿಲುಬೆಯ ಮೇಲೆ ಚಾಟಿ ಏಟು, ಮುಳ್ಳಿನ ಕಿರೀಟದಿಂದ ರಕ್ತ ಧಾರಾಕಾರವಾಗಿ ಸುರಿದು, ಚರ್ಮ ಕಿತ್ತು, ಮೊಣಕಾಲುಗಳು ಸಿಪ್ಪೆ ಸುಲಿದು, ಶರೀರವಿಡೀ ಗಾಯಗಳು, ಯಾತನೆಗಳು, ನೋವು, ರಕ್ತ ಸಿಕ್ತ, ಚರ್ಮ ಸೀಳಿ ಹೋಗಿರುವುದು. ಅಂತ ಬಲಹೀನಾವಸ್ಥೆಯಲ್ಲಿ ಯೇಸುವನ್ನ ಬಿತ್ತನೆ ಮಾಡಿದ್ದು. Praise the Lord. ಆದರೆ ಅವರು ಪುನರುತ್ಥಾನಗೊಂಡಾಗ ಅದೇ ಶರೀರದಲ್ಲಿ ಅವರು ಪುನರುತ್ಥಾನಗೊಳ್ಳಲಿಲ್ಲ. Praise the Lord. ಆ ಬಲಹೀನವಾದ ಭೌತಿಕ ದೇಹವನ್ನ ಧರಿಸಿಕೊಳ್ಳಲಿಲ್ಲ. ಬದಲಿಗೆ ಪುನರುತ್ಥಾನಗೊಳ್ಳುವಾಗ ಪುನರುತ್ಥಾನದ ಶರೀರ ಮಹಿಮಾನ್ವಿತ ದೇಹದಲ್ಲಿ, ಶರೀರದಲ್ಲಿ ಕಾಣಿಸಿಕೊಂಡರು ಎಂಬುದಾಗಿ. ಅದಕ್ಕಾಗಿ ಸಂತ ಪೌಲ ವಿವರಿಸಿ ಹೇಳುತ್ತಾರೆ, ನೀನು ಒಂದು ಗಿಡವನ್ನೆಲ್ಲ ಭೂಮಿಯೊಳಗೆ ಬಿತ್ತನೆ ಮಾಡೋದು, ಒಂದು ಸಣ್ಣ ಸಾಸಿವೆ ಕಾಳು, ಅದನ್ನ ಭೂಮಿಯಲ್ಲಿ ಬಿತ್ತನೆ ಮಾಡಿದರೆ ಅದು ದೊಡ್ಡ ಹೆಮ್ಮರವಾಗಿ ಹೊರಗಡೆ ಕಾಣಿಸಿಕೊಳ್ಳುತ್ತದೆ, ಅನೇಕ ಫಲಗಳನ್ನು ಕೊಡುತ್ತದೆ. ಅದೇ ರೀತಿಯಲ್ಲಿ ಭೂಮಿಯಲ್ಲಿ ಬಿತ್ತನೆ ಮಾಡಿದ ಮೇಲೆ ಅದು ಉತ್ಥಾನಗೊಳ್ಳುವಾಗ ಅದಕ್ಕೊಂದು ರೂಪವಿದೆ. ದೇವರು ಒಂದೊಂದಕ್ಕೂ ಒಂದೊಂದು ಆಕೃತಿಯನ್ನ, ಆಕಾರವನ್ನ ಕೊಟ್ಟಿದ್ದಾರೆ.
ಎಲ್ಲಾ ಶರೀರಗಳು ಒಂದೇ ವಿಧವಾಗಿಲ್ಲ. ಮನುಷ್ಯನ ಶರೀರ ಬೇರೆ, ಪಶುಗಳ ಶರೀರ ಬೇರೆ, ಪಕ್ಷಿಗಳ ಶರೀರ ಬೇರೆ, ಮೀನುಗಳ ಶರೀರ ಬೇರೆ, ಸ್ವರ್ಗೀಯ ಶರೀರಗಳು ಇವೆ. ನೋಡಿ, ಭೂಲೋಕದಲ್ಲಿ ನಮ್ಮ ಕಣ್ಣಿಗೆ ಕಾಣುವಂತ ಪಶು ಪಕ್ಷಿ ಪ್ರಾಣಿಗಳು ಸಮುದ್ರದಲ್ಲಿ ವಾಸ ಮಾಡುವುದಕ್ಕೆ ಒಂದು ಶರೀರ, ಭೂಮಿಯ ಮೇಲೆ ವಾಸ ಮಾಡುವ ಪ್ರಾಣಿಗಳಿಗೆ ಒಂದು ಶರೀರ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಅವುಗಳಿಗೆ ಅನುಕೂಲಕರವಾಗುವಂತೆ ಶರೀರ, ಸಮುದ್ರದಲ್ಲಿ ಈಜಾಡಲು ಅವುಗಳಿಗೆ ಬೇಕಾದಂಥ ಶರೀರದ ಆಕೃತಿ, ಮನುಷ್ಯನಿಗೆ ಬೇಕಾದ ಶರೀರದ ಆಕೃತಿ, ಹೀಗೆ ಒಂದೊಂದಕ್ಕೂ ಮಾತ್ರವಲ್ಲ ಸ್ವರ್ಗೀಯ ಶರೀರವೂ ಉಂಟು. ಸ್ವರ್ಗೀಯ ಶರೀರ ಇದು ಬಹಳ ಮುಖ್ಯ. ಓಕೆ, ಸೂರ್ಯನ ಪ್ರಕಾಶ ಒಂದಾದರೆ ಚಂದ್ರನ ಪ್ರಕಾಶ ಮತ್ತೊಂದು, ನಕ್ಷತ್ರ ನಕ್ಷತ್ರವೇ ಬೇರೊಂದು, ನಕ್ಷತ್ರ ನಕ್ಷತ್ರಗಳ ಪ್ರಕಾಶ ಸಹ ವೈವಿಧ್ಯವಾದುದು. ದೇವರು ಅಪಾರ ಜ್ಞಾನಿ. ಆಕಾಶ ಮಂಡಲ ತೋರುತ್ತಿದೆ ದೇವರ ಕೈಯ ಕೃತಿಯನ್ನು, ತಾರಾಮಂಡಲ ತೋರುತ್ತಿದೆ ಆತನ ಮಹಿಮೆಯನ್ನು. ದೇವರು ಎಷ್ಟು ಪರಾಕ್ರಮಶಾಲಿ, ಸರ್ವಜ್ಞಾನಿ, ಸರ್ವವ್ಯಾಪ್ತಿ, ಸರ್ವಾಂತರ್ಯಾಮಿ, ಸರ್ವಶಕ್ತನಾದ ದೇವರು ಎಂದು ದೇವರ ಮಹಿಮೆಯನ್ನು ಆಕಾಶ ಮಂಡಲ ಪ್ರತಿಬಿಂಬಿಸುತ್ತಿದೆ. ಸೂರ್ಯನ ಪ್ರಕಾಶ ಒಂದಾದರೆ ಚಂದ್ರನ ಪ್ರಕಾಶ ಮತ್ತೊಂದು. ಕೋಟ್ಯಾನುಕೋಟಿ ನಕ್ಷತ್ರಗಳು, ನಕ್ಷತ್ರಗಳನ್ನು ಎಣಿಸಲು ಸಾಧ್ಯವಿಲ್ಲ. ಮನುಷ್ಯನ ಜನಸಂಖ್ಯೆಯನ್ನು ಬೇಕಾದರೆ ಸೆನ್ಸಸ್ ಮೂಲಕ ಒಂದು ಲೆಕ್ಕಾಚಾರ ತೆಗೆದು ಬಿಡ್ತಾರೆ. ಆದರೆ ನಕ್ಷತ್ರಗಳನ್ನ ದೇವರು ಅಬ್ರಾಮನಿಗೆ ಹೇಳುತ್ತಾರೆ, ನೀನು ಹೊರಗೆ ಬಾ, ಆಕಾಶವನ್ನ ನೋಡು, ನಿನ್ನಿಂದ ನಕ್ಷತ್ರಗಳನ್ನು ಎಣಿಸಲು ಸಾಧ್ಯವಾದರೆ ಎಣಿಸು ಎಂಬುದಾಗಿ. ನಕ್ಷತ್ರಗಳನ್ನು ಎಣಿಸಲು ಸಾಧ್ಯವಾಗದಷ್ಟು ಅಸಂಖ್ಯಾತ ನಕ್ಷತ್ರಗಳಿದ್ದರೂ ಸಹ ಒಂದರ ಪ್ರಕಾಶ ಮತ್ತೊಂದಕ್ಕಿಲ್ಲ. ಬಾ, ಒಂದು ಮತ್ತೊಂದಕ್ಕಿಂತ ವಿಭಿನ್ನವಾದುದು, ಅದರ ವೈಭವ, ಅದರ ಮಹಿಮೆ, ಅದರ ಗ್ಲೋರಿ. ಅದೇ ರೀತಿಯಲ್ಲಿ ಮನುಷ್ಯರು ಸಹ ಲಕ್ಷೋಪಲಕ್ಷ ಕೋಟಿಗಟ್ಟಲೆ ಇದ್ದರೂ ಸಹ ಎಲ್ಲರೂ ಯೂನಿಕ್ ಪರ್ಸನ್, ನನ್ನಂತೆ ಮತ್ತೊಬ್ಬರಿಲ್ಲ. ಅಷ್ಟರ ಮಟ್ಟಿಗೆ ದೇವರ ಸೃಷ್ಟಿ ಅದ್ಭುತಕರವಾದುದು, ವಿಚಿತ್ರವಾದುದು. ಸತ್ತವರ ಪುನರುತ್ಥಾನವು ಹಾಗೆಯೇ. ಬಿತ್ತುವಂಥದ್ದು ಅಳಿದು ಹೋಗುವಂಥದ್ದು, ಪುನರುತ್ಥಾನವಾಗುವಂಥದ್ದು ಅಮರವಾದದ್ದು. ಎರಡು ಕೊರಿಂಥ ಹದಿಮೂರನೇ ಅಧ್ಯಾಯ ವಚನ ನಾಲ್ಕರಲ್ಲಿ ಒಂದು ವಾಕ್ಯವನ್ನ ನಾವು ನೋಡುತ್ತೇವೆ. ಎರಡು ಕೊರಿಂಥ ಹದಿಮೂರು ನಾಲ್ಕು, ಬಲಹೀನಾವಸ್ಥೆಯಲ್ಲಿ ಅವರನ್ನು ಶಿಲುಬೆಗೇರಿಸಲಾಯಿತು ಎಂಬುದೇನೋ ನಿಜ. ಬಲಹೀನಾವಸ್ಥೆಯಲ್ಲಿ, ಶರೀರ ಬಲಹೀನತೆಯಲ್ಲಿ ಅವರನ್ನು ಶಿಲುಬೆಗೇರಿಸಲಾಯಿತು. ಆದರೆ ದೇವರ ಶಕ್ತಿಯಿಂದ ಅವರು ಜೀವಂತರಾಗಿದ್ದಾರೆ. ಕ್ರಿಸ್ತ ಯೇಸುವಿನಲ್ಲಿ ನಾವು ಬಲಹೀನರೇ, ದೇವರ ಶಕ್ತಿಯಿಂದ ನಾವು ನಿಮ್ಮೊಡನೆ ಪ್ರವರ್ಧಿಸುತ್ತಿದ್ದೇವೆ. ಅಂದರೆ ಯೇಸುವಿನ ಶರೀರವನ್ನು ಬಲಹೀನಾವಸ್ಥೆಯಲ್ಲಿ ಶಿಲುಬೆ ಮೇಲೆ ಜಡಿದು ಭೂಮಿಯಲ್ಲಿ ಸಮಾಧಿ ಮಾಡಲಾಯಿತು. ಆದರೆ ಅವರು ಪುನರುತ್ಥಾನಗೊಂಡದ್ದು ದೇವರ ಸ್ವರ್ಗೀಯ ಶರೀರ.
ಬಿತ್ತದ್ದು ಕುರ್ರೂಪಿಯಾದುದು, ಕರೆಕ್ಟ್ ಅಲ್ವಾ? ಪುನರುತ್ಥಾನ ಹೊಂದುವುದು ಕೋಮಲವಾದುದು. ಬಿತ್ತದ್ದು ಭೌತಿಕ ದೇಹ, ಪುನರುತ್ಥಾನ ಹೊಂದುವಂಥದ್ದು ಆಧ್ಯಾತ್ಮಿಕ ದೇಹ. ಅದ್ಭುತಕರವಾದ ವಚನ. ಯೇಸುವನ್ನು ಸಮಾಧಿಯಲ್ಲಿ ಅಡಕ ಮಾಡುವಾಗ ಅವರ ಶರೀರ ಭೌತಿಕ ದೇಹ, ಅವರಿಗೊಂದು ಶರೀರವನ್ನ ಕೊಡಲಾಗಿತ್ತು, ಕರೆಕ್ಟ್ ಅಲ್ವಾ? ವಾಕ್ಯವಾದಾತನು ಮನುಷ್ಯನಾದನು. ಇಗೋ ದೇವ, ನನಗೊಂದು ಶರೀರವನ್ನು ನೀನು ಸಿದ್ಧ ಮಾಡಿದೆ, ಈ ಶರೀರದಲ್ಲಿ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕೆ ನಾನು ಬಂದಿದ್ದೇನೆ ಎಂದು ಆ ಶರೀರದಲ್ಲಿ ಪಾಪ ಪರಿಹಾರದ ಯಜ್ಞ ಬಲಿಯಾಗಿ ಸಮರ್ಪಣೆಯಾದರು. ಆದರೆ ಪುನರುತ್ಥಾನ ಹೊಂದುದು ಭೌತಿಕ ಶರೀರ ಅಲ್ಲ, ಸ್ವರ್ಗೀಯ ಶರೀರ. ಫಿಲಿಪ್ಪ ಮೂರು ಇಪ್ಪತ್ತರಲ್ಲಿ ಪ್ರಭು ಸಂತ ಪೌಲ ಹೇಳ್ತಾರೆ, ನಾವಾದರೂ ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು. ಪ್ರಭು ಯೇಸು ಕ್ರಿಸ್ತರು ಪುನರಾಗಮಿಸುವಾಗ ನಮ್ಮ ಈ ನಶ್ವರವಾದ ಶರೀರವನ್ನ ರೂಪಾಂತರಗೊಳಿಸಿ ಸ್ವರ್ಗೀಯ ಶರೀರದೊಡನೆ ನಮ್ಮನ್ನು ಸ್ವರ್ಗಕ್ಕೆ ಕೊಂಡೊಯ್ಯಲಿದ್ದಾರೆ ಎಂಬುದಾಗಿ. ಆಮೇನ್. ಕಮೆಂಟ್ ಮಾಡೋಣ. ನಾನಾದರೂ ಸ್ವರ್ಗ ಸಾಮ್ರಾಜ್ಯದ ಪ್ರಜೆ, ನಾನು ಸ್ವರ್ಗ ಸಾಮ್ರಾಜ್ಯಕ್ಕೆ ಸೇರಿದವಳು ಎಂದಾಗ ಅಲ್ಲಿಯ ಆಶೀರ್ವಾದ, ಅಲ್ಲಿಯ ಅಭಿಷೇಕ, ಅಲ್ಲಿಯ ವರದಾನಗಳು ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಉದಾಹರಣೆಗೆ ನೋಡಿ, ನಾನು ಭಾರತ ದೇಶದ ಪ್ರಜೆ, ನಾನು ಇಂಡಿಯನ್ ಸಿಟಿಸನ್ಶಿಪ್ ಅಂದ್ರೆ ನಾನು ಸಿ ಎಸ್ ಟಿ ಕಟ್ಟಬೇಕು, ಜಿ ಎಸ್ ಟಿ ಕಟ್ಟಬೇಕು, ಸರ್ಕಾರದ ಎಲ್ಲ ನಿಯಮಗಳನ್ನ ಪರಿಪಾಲನೆ ಮಾಡಬೇಕು, ಸರ್ಕಾರ ಕೊಡುವ ಎಲ್ಲ ಒಂದು ಸ್ಕೀಮು ನನಗೆ ತಾನಾಗಿ ಲಭಿಸುತ್ತಾ ಇರುತ್ತದೆ, ಹೌದಲ್ವಾ? ಅದೇ ರೀತಿ ಈಗ ನಾವು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು ಎಂದಾಗ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ನಾವು ಹಕ್ಕು ಬಾಧ್ಯಸ್ಥರಾಗುತ್ತೇವೆ. ಆಮೇನ್. ಪವಿತ್ರ ಗ್ರಂಥದಲ್ಲಿ ಲಿಖಿತವಾಗುವಂತೆ ಮೊದಲ ಮಾನವನಾದ ಆದಾಮನು ಜೀವ ಪಡೆದ ವ್ಯಕ್ತಿ, ಕಡೆಯ ಆದಾಮನಾದರೂ ಜೀವ ಕೊಡುವ ಆತ್ಮ. ಮೊದಲು ಆದುದು ಆಧ್ಯಾತ್ಮಿಕವಾದುದಲ್ಲ, ಪ್ರಾಕೃತವಾದುದು, ಅನಂತರ ಆದುದು ಆಧ್ಯಾತ್ಮಿಕವಾದುದು. ಆದಾಮ ಮಣ್ಣಿನಿಂದ ಉಂಟಾದಂತ ವ್ಯಕ್ತಿ, ಅದು ಪ್ರಕೃತಿಯಿಂದ ಆತನನ್ನು ಸೃಷ್ಟಿ ಮಾಡಿದ್ದು. ಅಂದರೆ ಅವನ ಶರೀರ, ಆತ್ಮದ ಬಗ್ಗೆ ಅಲ್ಲ, ಅವನ ಶರೀರ ಮಣ್ಣಿನಿಂದ ತೆಗೆದು ದೇವರು ಸೃಷ್ಟಿ ಮಾಡಿ ಜೀವಶ್ವಾಸವನ್ನ ಊದಿದು. ಆದರೆ ಯೇಸು ಬಂದದ್ದು ಎಲ್ಲಿಂದ? ಯೇಸು ಸ್ವರ್ಗದಿಂದ ಇಳಿದು ಬಂದಂತ ವ್ಯಕ್ತಿ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯ ದೇವರಾಗಿತ್ತು, ಆ ವಾಕ್ಯ ದೇವರೊಂದಿಗೇ ಇತ್ತು, ಆ ವಾಕ್ಯದಿಂದಲೇ ಸಕಲವು ಸೃಷ್ಟಿಯಾಯಿತು, ಆ ವಾಕ್ಯ ಮನುಷ್ಯನಾಗಿ ಬಂದನು. ಸೊ ಯೇಸು ಬಂದದ್ದು ಭೂಲೋಕದಿಂದಲ್ಲ, ಸ್ವರ್ಗದಿಂದ ಅವರು ಇಳಿದು ಬಂದ ವ್ಯಕ್ತಿಯಾಗಿದ್ದಾರೆ. ಅವರು ಸ್ವರ್ಗಕ್ಕೆ ಸಂಬಂಧಪಟ್ಟವರಾಗಿದ್ದಾರೆ. ಮೊದಲನೆಯ ಆದಾಮ ಮಣ್ಣಿನಿಂದಾದವನು, ಮಣ್ಣಿಗೆ ಸಂಬಂಧಪಟ್ಟವನು. ಎರಡನೆಯ ಆದಾಮ ಸ್ವರ್ಗದಿಂದ ಬಂದವನು. ಮಣ್ಣಿಗೆ ಸಂಬಂಧಪಟ್ಟವರು ಮಣ್ಣಿನಿಂದ ಆದವನಂತೆ ಇರುತ್ತಾರೆ, ಸ್ವರ್ಗಕ್ಕೆ ಸಂಬಂಧಪಟ್ಟವರು ಸ್ವರ್ಗದಿಂದ ಬಂದವನಂತೆ ಇರುತ್ತಾರೆ. ಅದಕ್ಕೆ ನಾನು ಹೇಳಿದ್ದು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು, ನಾನು ಸ್ವರ್ಗೀಯ ಸಾಮ್ರಾಜ್ಯದ ಪ್ರಜೆ, ಆಮೇನ್ ಎಂಬುದಾಗಿ.
ಮಣ್ಣಿಗೆ ಸಂಬಂಧಪಟ್ಟ ಆದಾಮನ ವಂಶದಲ್ಲಿ ಹುಟ್ಟಿದ ನಾವು ಆದಾಮನಂತೆ ಇದ್ದೆವು. ಆದಾಮನಿಗೆ ಶರೀರದಲ್ಲಿ ರೋಗ ಬಂತು. ಆದಾಮ ಪಾಪ ಮಾಡಿದ ಕಾರಣ ಅವನು ಮರಣ ಹೊಂದಿದ. ನಾವು ಸಹ ಆದಾಮನ ಸಂತತಿಯಲ್ಲಿ ಹುಟ್ಟಿದ ಕಾರಣ ಈ ಶರೀರ ಮಣ್ಣಿನಿಂದಾದ ಶರೀರ, ಇದಕ್ಕೆ ರೋಗ ಬರುತ್ತೆ, ಪಾಪ ಮಾಡಿ ಇದು ಮರಣವನ್ನ ಅಪ್ಪಿಕೊಳ್ಳುತ್ತದೆ. ಆದರೆ ಸಂತ ಪೌಲ ಹೇಳ್ತಾನೆ, ಆದಾಮನ ಶರೀರ ಅಂತ ನೀನು ಎಷ್ಟು ನಂಬುತ್ತೀಯೋ, ಸ್ವರ್ಗದಿಂದ ಬಂದಾತನ ರೂಪವನ್ನ ನಾವು ಧರಿಸಿಕೊಂಡಾಗ ಆತನಂತೆಯೇ ಆಗುತ್ತೇವೆ. ಯಾವಾಗ ನಾವು ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಆದಾಮನ ಸಂತತಿ ಪಾಪದ ವೃಕ್ಷದಿಂದ ಕತ್ತರಿಸಲ್ಪಟ್ಟು ಯೇಸು ಎಂಬ ಜೀವ ವೃಕ್ಷಕ್ಕೆ ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಮತ್ತೊಬ್ಬ ಕ್ರೈಸ್ತಾಂಬರನಾಗಿ ಮೇಲಕ್ಕೆದ್ದಾಗ ಸ್ವರ್ಗದಿಂದ ಬಂದ ಯೇಸುವನ್ನ ನಾವು ಧರಿಸಿಕೊಂಡಿದ್ದೇವೆ. ಕ್ರೈಸ್ತಾಂಬರರು ಅಂದರೆ ಧರಿಸಿಕೊಳ್ಳುವುದು, ಕ್ರಿಸ್ತನನ್ನ ಧರಿಸಿಕೊಳ್ಳುವುದು. ಯೇಸುವಿನ ಮಹಿಮೆಯ ಶರೀರ, ಯೇಸುವಿನ ಆತ್ಮರು, ಯೇಸುವಿನಂತೆ ನಾವು ಮಾರ್ಪಾಡಾಗುತ್ತೇವೆ. Praise the Lord. ಅದು ಪುನರುತ್ಥಾನದ ಪ್ರಕ್ರಿಯೆಯಲ್ಲಿ ಮಣ್ಣಿನಿಂದ ಆದವನ ರೂಪವನ್ನು ನಾವು ಧರಿಸಿದಂತೆ ಸ್ವರ್ಗದಿಂದ ಬಂದಾತನ ರೂಪವನ್ನು ನಾವು ಧರಿಸುತ್ತೇವೆ. Praise the Lord. ಅದಕ್ಕಾಗಿ ಒಂದು ಯೋಹಾನ ಮೂರನೇ ಅಧ್ಯಾಯ ವಚನ ಒಂದರಿಂದ ಮೂರರಲ್ಲಿ ಯೋಹಾನರು ಹೇಳುತ್ತಾರೆ, ನಾವೀಗ ದೇವರ ಮಕ್ಕಳು ಎಂಬುದು ಚೆನ್ನಾಗಿ ನಮಗೆ ಅರಿವುಂಟು. ನಾವು ದೇವರ ಮಕ್ಕಳು ಅನ್ನುವುದಾದರೆ ದೇವರು ಪ್ರಭು ಯೇಸು ಹೇಗೆ ಪರಿಶುದ್ಧ ಜೀವನವನ್ನು ನಡೆಸಿದರೋ ಹಾಗೆ ದೇವರ ಮಕ್ಕಳು ಎನಿಸಿಕೊಳ್ಳುವ ನಾವು ಸಹ ಪರಿಶುದ್ಧವಾದ ಜೀವನವನ್ನು ನಡೆಸಬೇಕು ಎಂಬುದಾಗಿ. ಯೇಸುವಿನ ಪುನರಾಗಮನದ ಸಮಯದಲ್ಲಿ ನಾವು ನಿರ್ದೋಷಿಗಳು, ನಿಷ್ಕಳಂಕರು ಆಗಿ ದೇವರ ಸನ್ನಿಧಾನದಲ್ಲಿ ನಿಲ್ಲುವಂತೆ ದೇವರೇ ತಮ್ಮ ಶಕ್ತಿಯಿಂದ ನಮ್ಮನ್ನು ಕಾಪಾಡುವವರಾಗಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಮೊದಲನೆಯ ಮಾನವ ಮಣ್ಣಿನಿಂದಾದವನು, ಆತನ ರೂಪವನ್ನು ನಾವು ಧರಿಸಿಕೊಂಡಿದ್ದೇವೆ. ಅದು ಪ್ರಾಕೃತವಾದುದು, ಅದು ನೈಸರ್ಗಿಕವಾದುದು ಆ ಶರೀರ. ಆದರೆ ಎರಡನೆಯ ಆದಾಮ ಪ್ರಭು ಯೇಸು ಸ್ವರ್ಗದಿಂದ ಬಂದ ವ್ಯಕ್ತಿ. ಆತ ಜೀವ ಕೊಡುವ ಆತ್ಮ, ಆತ ಜೀವದ ಬುಗ್ಗೆ, ಜೀವದ ಚಿಲುಮೆ, ಜೀವದ ಒಡೆಯ, ಜೀವದಾತನಾಗಿದ್ದಾನೆ. ಆತನು ತನ್ನನ್ನು ನಂಬಿದ ಪ್ರತಿಯೊಬ್ಬರಿಗೂ ಜೀವವನ್ನು ಕೊಡಲು ಶಕ್ತನಾಗಿದ್ದಾನೆ. ಯೋಹಾನ ಐದು ಇಪ್ಪತ್ನಾಲ್ಕರಲ್ಲಿ ಸತ್ತವರು ದೇವರ ಪುತ್ರನ ಧ್ವನಿಯನ್ನು ಕೇಳುವ ಕಾಲ ಬರುವುದು. ಯಾರೆಲ್ಲ ಆತನ ಧ್ವನಿಯನ್ನು ಕೇಳುತ್ತಾರೋ ಅವರು ಜೀವಕ್ಕೆ ಎಬ್ಬಿಸಲ್ಪಡುವರು. ಅದು ಪುನರುತ್ಥಾನ. ಜೀವಂತರಾಗಿರುವ ನಾವು ಸಶರೀರವಾಗಿ ರೂಪಾಂತರಗೊಂಡು ಯೇಸುವಿನೊಟ್ಟಿಗೆ ಯುಗಯುಗಾಂತರಕ್ಕೂ ಜೀವಿಸುವ ಮಕ್ಕಳಾಗಿ ಮಾರ್ಪಾಡಾಗುತ್ತೇವೆ. ಯೇಸುವೆ, ನಿಮ್ಮ ಪುನರುತ್ಥಾನದ ಶಕ್ತಿ, ಪುನರುತ್ಥಾನದ ಮಹಿಮೆ, ಪುನರುತ್ಥಾನದ ಪ್ರಭಾವ ನನ್ನ ದೇಹಾತ್ಮ ಮನಸ್ಸಿನಲ್ಲಿ ಕಾರ್ಯ ಮಾಡಲಿ. ನನ್ನನ್ನು, ನನ್ನ ಕುಟುಂಬವನ್ನು, ನಮ್ಮ ಸಂತತಿ ಸಂತಾನವನ್ನು ಈ ಕ್ರೈಸ್ತೀಯ ವಿಶ್ವಾಸದಲ್ಲಿ ಜೀವಿಸಲು ಬೇಕಾದ ಕೃಪಾಶೀರ್ವಾದಗಳಿಂದ ತುಂಬಿಸಿರಿ.
ಬಿತ್ತಿದ್ದು ಕುರೂಪಿಯಾದದ್ದು, ಬಲಹೀನವಾದದ್ದು, ಆದರೆ ಪುನರುತ್ಥಾನವಾದದ್ದು ಮಹಿಮೆಯ ಶರೀರ, ಸ್ವರ್ಗೀಯ ಶರೀರ. ಆ ಸ್ವರ್ಗೀಯ ಶರೀರ, ಆ ಮಹಿಮಾನ್ವಿತ ಶರೀರವಾಗಿ ನಮ್ಮ ದೇಹಗಳನ್ನ ಮಾರ್ಪಡಿಸಿರಿ. ಇದು ಸತ್ತ ಮೇಲಲ್ಲ, ಜೀವಂತವಾಗಿರುವಾಗಲೇ ನಮ್ಮ ಶರೀರದಲ್ಲಿ ನಡೆಯುವಂತ ಕಾರ್ಯ. ಕಾರಣ, ಪ್ರಭು ಯೇಸು ರೂಪಾಂತರ ಬೆಟ್ಟದ ಮೇಲೆ ಶಿಷ್ಯರನ್ನ ಕರೆದುಕೊಂಡು ಹೋದಾಗ ಅವರ ದೇಹ ರೂಪಾಂತರಗೊಂಡಿತು. ಅವರು ಬದುಕಿರುವಾಗಲೇ ತಮ್ಮ ರೂಪಾಂತರದ ಮಹಿಮೆಯನ್ನು ವ್ಯಕ್ತಪಡಿಸಿದರು. ಅವರ ಉಡುಪು ಬೆಳ್ಳಗೆ ಸೂರ್ಯನಂತೆ ಪ್ರಕಾಶಮಯವಾಗಿ ಮುಖ ಕಂಗೊಳಿಸುತ್ತಿತ್ತು. ರೂಪಾಂತರ ಬೆಟ್ಟದ ಮೇಲೆ ಯೇಸು ತೋರಿಸಿಕೊಟ್ಟ ರೂಪಾಂತರದ ಶಕ್ತಿ ಪರಿಶುದ್ಧಾತ್ಮರು ನಮ್ಮ ದೇಹಾತ್ಮ ಮನಸ್ಸನ್ನ ರೂಪಾಂತರಗೊಳಿಸಲಿ. ರೋಗಗಳು ಯೇಸುವಿನ ನಾಮದಲ್ಲಿ ಸೌಖ್ಯವಾಗಲಿ. ಕೆಟ್ಟು ಹೋದ ಅಂಗಾಂಗಗಳು ಯೇಸುವಿನ ನಾಮದಲ್ಲಿ ರೂಪಾಂತರಗೊಂಡು ಹೊಸದಾಗಿ ಸೃಷ್ಟಿಯಾಗಲಿ. ಶಿಷ್ಯರು ಯೇಸುವಿನ ರೂಪಾಂತರ ಮಹಿಮೆಯನ್ನು ನೋಡಿ ಸಾಕ್ಷೀಕರಿಸಿದ ರೀತಿಯಲ್ಲಿ ನಾವು ಕ್ರಿಸ್ತಾಂಬರರಾಗಿದ್ದು ಯೇಸುವಿನ ರೂಪಾಂತರ ದೇಹಕ್ಕೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.